ಭಾಗ 1: ನಾಮಪದ ಮತ್ತು ಕ್ರಿಯಾಪದ. ಪ್ರಕೃತಿ ಮತ್ತು ಪ್ರತ್ಯಯಗಳ ಪರಿಚಯ. ಅಧ್ಯಾಯ 2: ನಾಮಪದ ಅಥವಾ ಸುಬಂತ. ನಾಮಪದ. ಸಂಸ್ಕೃತದಲ್ಲಿ ನಾಮಪದವು ವ್ಯಕ್ತಿ ಮತ್ತು ವಸ್ತುಗಳನ್ನು ಸೂಚಿಸುತ್ತದೆ. ಸಂಸ್ಕೃತದಲ್ಲಿ ಮೂರು ವಚನಗಳಿದ್ದು ಏಕವಚನ, ದ್ವಿವಚನ ಮತ್ತು ಬಹುವಚನಗಳಾಗಿವೆ. ಸಂಸ್ಕೃತದಲ್ಲಿ ಮೂರು ಲಿಂಗಗಳಿವೆ: ಪುಲ್ಲಿಂಗ, ಸ್ತ್ರೀಲಿಂಗ ಮತ್ತು ನಪುಂಸಕಲಿಂಗ.
ನಾಮಪದ ಪುಲ್ಲಿಂಗ ಏಕವಚನ. ಪುಲ್ಲಿಂಗ ಏಕವಚನದಲ್ಲಿ ವಿಸರ್ಗ ಪ್ರತ್ಯಯವನ್ನು ಪ್ರಕೃತಿಯ ಅಂತ್ಯದಲ್ಲಿ ಸೇರಿಸಲಾಗುತ್ತದೆ. ರಚನೆ ಈ ರೀತಿಯಾಗಿದೆ: ಪ್ರಕೃತಿ ಪ್ಲಸ್ ಪ್ರತ್ಯಯ ನಾಮಪದ. ಉದಾಹರಣೆಗೆ ರಾಮ ಪ್ಲಸ್ ವಿಸರ್ಗ ರಾಮಃ, ಸೇವಕ ಪ್ಲಸ್ ವಿಸರ್ಗ ಸೇವಕಃ, ನಾಯಕ ಪ್ಲಸ್ ವಿಸರ್ಗ ನಾಯಕಃ ಇತ್ಯಾದಿ. ನಾಮಪದ ಪುಲ್ಲಿಂಗ ಬಹುವಚನ. ಪುಲ್ಲಿಂಗ ಬಹುವಚನದಲ್ಲಿ ಅಹ ಎಂಬಂತಹ ಪ್ರತ್ಯಯವನ್ನು ಪ್ರಕೃತಿಯ ಅಂತ್ಯದಲ್ಲಿ ಸೇರಿಸಲಾಗುತ್ತದೆ. ರಚನೆ ಈ ರೀತಿಯಾಗಿದೆ: ಪ್ರಕೃತಿ ಪ್ಲಸ್ ಪ್ರತ್ಯಯ ನಾಮಪದ. ಉದಾಹರಣೆಗೆ ಬಾಲಕ ಪ್ಲಸ್ ಅಹ ಬಾಲಕಾಹ, ಸೇವಕ ಪ್ಲಸ್ ಅಹ ಸೇವಕಾಹ, ನಾಯಕ ಪ್ಲಸ್ ಅಹ ನಾಯಕಾಹ ಇತ್ಯಾದಿ. ನಾಮಪದ ಸ್ತ್ರೀಲಿಂಗ ಏಕವಚನ. ಸ್ತ್ರೀಲಿಂಗ ಏಕವಚನದಲ್ಲಿ ಅ ಎಂಬಂತಹ ಪ್ರತ್ಯಯವನ್ನು ಪ್ರಕೃತಿಯ ಅಂತ್ಯದಲ್ಲಿ ಸೇರಿಸಲಾಗುತ್ತದೆ. ರಚನೆ ಈ ರೀತಿಯಾಗಿದೆ: ಪ್ರಕೃತಿ ಪ್ಲಸ್ ತಿ ಪ್ಲಸ್ ಪ್ರತ್ಯಯ ನಾಮಪದ. ಉದಾಹರಣೆ ಸೀತಾ ಪ್ಲಸ್ ಅ ಸೀತಾ, ಮಹಿಳಾ ಪ್ಲಸ್ ಅ ಮಹಿಳಾ, ವೃದ್ಧ ಪ್ಲಸ್ ಅ ವೃದ್ಧಾ ಇತ್ಯಾದಿ.
ನಾಮಪದ ಸ್ತ್ರೀಲಿಂಗ ಬಹುವಚನ. ಸ್ತ್ರೀಲಿಂಗ ಬಹುವಚನದಲ್ಲಿ ಆಹ ಎಂಬಂತಹ ಪ್ರತ್ಯಯವನ್ನು ಪ್ರಕೃತಿಯ ಅಂತ್ಯದಲ್ಲಿ ಸೇರಿಸಲಾಗುತ್ತದೆ. ರಚನೆ ಈ ರೀತಿಯಾಗಿದೆ. ಪ್ರಕೃತಿ ಪ್ಲಸ್ ಪ್ರತ್ಯಯ ನಾಮಪದ. ಉದಾಹರಣೆ: ಮಹಿಳಾ ಪ್ಲಸ್ ಆಹ ಮಹಿಳಾಹ, ವೃದ್ಧ ಪ್ಲಸ್ ಆಹ ವೃದ್ಧಾಹ, ಛಾತ್ರ ಪ್ಲಸ್ ಆಹ ಛಾತ್ರಾಹ ಇತ್ಯಾದಿ. ನಾಮಪದ ನಪುಂಸಕಲಿಂಗ ಏಕವಚನ. ನಪುಂಸಕಲಿಂಗ ಏಕವಚನದಲ್ಲಿ ಂ ಎಂಬಂತಹ ಪ್ರತ್ಯಯವನ್ನು ಪ್ರಕೃತಿಯ ಅಂತ್ಯದಲ್ಲಿ ಸೇರಿಸಲಾಗುತ್ತದೆ. ರಚನೆ ಈ ರೀತಿಯಾಗಿದೆ. ಪ್ರಕೃತಿ, ಪ್ರಕೃತಿ ಪ್ಲಸ್ ಪ್ರತ್ಯಯ ನಾಮಪದ. ಉದಾಹರಣೆ: ಫಲ್ ಪ್ಲಸ್ ಂ ಫಲಂ. ಉದಾಹರಣೆ: ಫಲ್ ಪ್ಲಸ್ ಂ ಫಲಂ, ಪುಷ್ಪ ಪುಷ್ಪಂ, ಪತ್ರ ಪ್ಲಸ್ ಂ ಪತ್ರಂ ಇತ್ಯಾದಿ. ನಾಮಪದ ನಪುಂಸಕಲಿಂಗ ಬಹುವಚನ. ನಪುಂಸಕಲಿಂಗ ಬಹುವಚನದಲ್ಲಿ ನಿ ಎಂಬಂತಹ ಪ್ರತ್ಯಯವನ್ನು ಪ್ರಕೃತಿ ಪದದ ಅಂತ್ಯದಲ್ಲಿ ಸೇರಿಸಲಾಗುತ್ತದೆ. ರಚನೆ ಈ ರೀತಿಯಾಗಿದೆ. ಪ್ರಕೃತಿ ಪ್ಲಸ್ ಪ್ರತ್ಯಯ ನಾಮಪದ. ಉದಾಹರಣೆ: ಫಲ ಪ್ಲಸ್ ನಿ ಫಲಾನಿ, ಪುಷ್ಪ ಪ್ಲಸ್ ನಿ ಪುಷ್ಪಾನಿ, ಪತ್ರ ಪ್ಲಸ್ ನಿ ಪತ್ರಾಣಿ ಇತ್ಯಾದಿ. ನಾಮಪದದ ಮೂರು ಲಿಂಗಗಳ ಉದಾಹರಣೆ. ಪುಲ್ಲಿಂಗ ಏಕವಚನ, ಬಾಲಕ ಪ್ಲಸ್ ವಿಸರ್ಗ ಬಾಲಕಃ. ಪುಲ್ಲಿಂಗ ಬಹುವಚನ, ಬಹ ಬಾಲಕಾಃ. ಸ್ತ್ರೀಲಿಂಗ ಏಕವಚನ, ಬಾಲಿಕಾ ಪ್ಲಸ್ ಅ ಬಾಲಿಕಾ. ಸ್ತ್ರೀಲಿಂಗ ಬಹುವಚನ, ಬಾಲಿಕಾ ಪ್ಲಸ್ ಆಹ ಬಾಲಿಕಾಹ. ನಪುಂಸಕಲಿಂಗ ಏಕವಚನ, ಫಲ ಪ್ಲಸ್ ಂ ಫಲಂ. ನಪುಂಸಕಲಿಂಗ ಬಹುವಚನ, ಫಲ ಪ್ಲಸ್ ನಿ ಫಲಾನಿ ಇತ್ಯಾದಿ.